ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಏನಪ್ಪ ಇವತ್ತು ಸಾಂಗ್ ಆಡ್ತಿದ್ದಳು, ಇವತ್ತು ಲಾಗ್ ಮಾಡ್ತಾ ಇದ್ದಾಳಲ್ಲ ಅಂದ್ಕೊಂಡಿದ್ದೀರಾ? ಸೊ ಫ್ರೆಂಡ್ಸ್, ಬರೀ ಸಾಂಗ್ ಆಡ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ. ಅದಕ್ಕೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿವತ್ತು ಡಿಫ್ರೆಂಟಾಗಿ ವೆರೈಟಿ ವೆರೈಟಿಯಾಗಿ ಸಾಂಗಲ್ಲೇ ಏನು ಮಾಡ್ಬೋದು ಡಿಫ್ರೆಂಟಾಗಿ ಅಂತ ಯೋಚನೆ ಮಾಡಿಬಿಟ್ಟು ನಾನಿವತ್ತು ಬಂದಿದ್ದೀನಿ. ಇವತ್ತು ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ಕಾಗುಣಿತ ಬರುತ್ತಲ್ವಾ, ಕಾ ಅಕ್ಷರ ತಗೊಂಡ್ಬಿಟ್ಟು ಕಾಯಿಂದ ಕಹವರೆಗೆ ಕನ್ನಡ ಸಾಂಗುಗಳು ಹಳೇದಾಗ್ಬೋದು ಅಥವಾ ಹೊಸದಾಗ್ಬೋದು, ಆಯಿತಾ? ಸೊ ಸಾಂಗ್ ಆಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ, ಆಯಿತಾ? ಮೊದಲನೇದಾಗಿ ಕಾ ಅಕ್ಷರದಿಂದ ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ. ಸೊ ಫ್ರೆಂಡ್ಸ್, ಈ ಸಾಂಗು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದು ಕಾ. ಕಾಯಿಂದ ಯಾವ ಸಾಂಗು ಅಂದರೆ, ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದ್ಬಿಟ್ಟು ಕಿ. ಕಿ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಕಿವಿ ಮಾತೊಂದ ಹೇಳಲೆ ನಾನಿಂದು, ದಾರಿ ನಿಂತಾಗ ಸಗಲೇಬೇಕು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಕಿ, ಆಯಿತಾ? ಸೊ ಈ ಕೀಯಿಂದ ನನಗೆ ಯಾವ ಹಾಡು ಸಿಗಲಿಲ್ಲ. ಸೊ ಅದಕ್ಕೆ ನಾನು ಸಣ್ಣ ಅಕ್ಷರ ಕೀ ಇದೆಯಲ್ವಾ, ಅದರಿಂದನೇ ಒಂದು ಸಾಂಗ್ ಹೇಳ್ತಾ ಇದ್ದೀನಿ, ಆಯಿತಾ? ಕಿಟ್ಟಪ್ಪ ಕಿಟ್ಟಪ್ಪ ನಿನ್ನ ಫ್ಲೂಟು ಎಲ್ಲಪ್ಪ, ರುಕ್ಕಮ್ಮ ರುಕ್ಕಮ್ಮ ಕಣ್ಣೆತ್ತಿ ನೋಡಮ್ಮ. ಸೊ ಫ್ರೆಂಡ್ಸ್, ಕೀ ಅಕ್ಷರದಿಂದ ನನಗೆ ಸಾಂಗ್ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಕೀ ಅಕ್ಷರದಿಂದ ಕಮೆಂಟ್ ಮಾಡಿ, ಆಯಿತಾ, ಒಂದು ಹಾಡ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕು. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ, ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸರಾಗ ಕೇಳಿದೆ ಏನಂತೀಯ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕು. ಕು ಅಕ್ಷರದಿಂದ ಯಾವ ಸಾಂಗು ಅಂದರೆ, ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮ್ಯಾಕೆಗೆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ಗುಂಡು ನಾಲ್ಗೆಗತ್ತೋದು, ತುಂಡು ಇದ್ದರೆ ಗುಂಡಣ್ಣ ಗುಂಡಣ್ಣ ತುಂಬ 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 ಫ್ರೆಂಡಣ್ಣ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕ್ರೂ. ಕ್ರೂ ಇಂದ ಯಾವ ಸಾಂಗಪ್ಪ ಅಂದರೆ, ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ವಾಸುದೇವ ವೇಣುಗೋಪ ಅಕ್ಷರ ಬಂದ್ಬಿಟ್ಟು ಕೆ. ಕೆ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಕೆಂದವರೇ ಹೂವೇ ಕೆಂದವರೇ ಹೂವೇ ನನ್ನವಳ ಕಂಡಿಯ. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಕೆ. ಸೊ ಕೆ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ ಹಂಪೆಯ ಗುಡಿ, ವೈಭವದ ತವರು ತೂಗಿದೆ ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕೈ ಅಕ್ಷರ. ಸೊ ಕೈ ಅಕ್ಷರದಿಂದ ಯಾವ ಸಾಂಗು ಅಂದರೆ, ಕೈ ತುತ್ತು ಕೊಟ್ಟವಳೆ I love you my mother India mother India, ಈ ಸಾಂಗ್. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕೋ. ಈ ಕೋ ಅಕ್ಷರದಿಂದ ಯಾವ ಸಾಂಗು ಅಂತ ಅಂದರೆ, ಕೊಕ್ಕೊಕ್ಕೊಕ್ಕೊ ಕೋಳಿ ಬಂತು ಕುಕ್ಕು ಕುಕ್ಕುಕ್ ಅಂತ ಅಂತು, ಜಿಗಿದು ಜಿಗಿದು ನೆಗೆದು ಬಂತು ತುಂಟಾಟ ಶುರು ಮಾಡಿತು. ಸೊ ಈ ಸಾಂಗು. ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ದೊಡ್ಡ ಅಕ್ಷರ ಕೋ. ದೊಡ್ಡಕ್ಷರ ಕೋಯಿಂದ ಯಾವ ಸಾಂಗ್ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೋಟಿ ಪಲ್ಲವಿ ಹಾಡುವ ಕನಸು ಇದು, ಕನಸುಗಾರನ ಕಣ್ಣಿನ ಬೆಳಕು ಇದು, ಈ ಯೌವನ ತುಂಬಿದ ಬದುಕಿನಲಿ ನಿನ್ನ ಬೆಳ್ಳಿ ಹಬ್ಬದ ನಗುವಿರಲಿ, ಈ ಯೌವನ ತುಂಬಿದ ಬದುಕಿನಲಿ. ಸೊ ಫ್ರೆಂಡ್ಸ್, ಕೋ ಅಕ್ಷರದಿಂದ ಇದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದ್ಬಿಟ್ಟು ಕೌ. ಸೊ ಫ್ರೆಂಡ್ಸ್, ನನಗೆ ಈ ಕೌ ಲೆಟರಿಂದ ನನಗೆ ಯಾವ ಸಾಂಗು ಸಿಗಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ, ಪ್ಲೀಸ್. ದಯವಿಟ್ಟು ದಯವಿಟ್ಟು ನನ್ನ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಕೌ ಅಕ್ಷರದಿಂದ ಯಾವುದಾದ್ರೂ ಕನ್ನಡ ಸಾಂಗ್ ಗೊತ್ತಿದ್ದರೆ, ಹೊಸದಾಗಲಿ ಅಥವಾ ಹಳೇದಾಗಲಿ, ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಲೆಟರ್ ಬಂದುಬಿಟ್ಟು ಕಮ್ ಅಕ್ಷರ. ಸೊ ಈ ಕಮ್ ಅಕ್ಷರದಿಂದ ಯಾವ ಸಾಂಗ್ ಹೇಳ್ತಾ ಇದ್ದೀನಿ ಅಂದರೆ, ಕಂಗಳು ವಂದನೆ ಹೇಳಿದೆ ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿರ ಮಾತು ನೂರಿದೆ. ಸೊ ಫ್ರೆಂಡ್ಸ್, ಈ ಸಾಂಗು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಕ್ಷರ ಬಂದುಬಿಟ್ಟು ಕಹ ಅಕ್ಷರ. ಸೊ ಫ್ರೆಂಡ್ಸ್, ನನಗೆ ಕಹ ಅಕ್ಷರದಿಂದ ನನಗೆ ಯಾವ ಸಾಂಗು ಸಿಕ್ಕಿಲ್ಲ. ನಿಮಗೇನಾದರೂ ಸಿಕ್ಕಿದರೆ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದರೆ, ಸೊ ನನಗೆ ಎರಡು ಅಕ್ಷರದಿಂದ ನನಗೆ ಸಾಂಗ್ ಸಿಕ್ಕಿಲ್ಲ, ಕೌ ಮತ್ತು ಕಹ ಅಕ್ಷರ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಸೊ ಫ್ರೆಂಡ್ಸ್, ನಾನು ಡೈಲಿ ಸಾಂಗ್ ಹೇಳ್ತಾ ಇದ್ನಲ್ಲ, ಸೊ ಇದು ನಾನು ಸಣ್ಣ ಒಂದು ಪ್ರಯತ್ನ ಮಾಡಿದ್ದೀನಿ. ಕಾಯಿಂದ ಕಹವರೆಗೆ ಕಾಗುಣಿತ ಅಕ್ಷರದಲ್ಲಿ ಸಾಂಗ್ ಹೇಳೋದನ್ನ ಟ್ರೈ ಮಾಡಿದ್ದೀನಿ. ನಿಮ್ಗೇನಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you all.